ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಜ್ಯದ ಮಾಜಿ ಪೊಲೀಸ್ ನಿರ್ದೇಶಕರಾದ ಡಿ ಐ ಜಿ ಓಂ ಪ್ರಕಾಶ್ ಅವರ ಹತ್ಯೆಯನ್ನು ಖಂಡಿಸಿ ಹಾಗೂ ವಿಂಗ್ ಕಮಾಂಡರ್ ಸುಳ್ಳು ಆಪಾದನೆಯನ್ನ ಹಾಗೂ ಕ್ರೂರತೆಯ ಹಲ್ಲೆಯನ್ನ ವಿರೋಧಿಸಿ ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ಕನ್ನಡ ಚಳವಳಿ ವಾಟಾಳ್ ಪಕ್ಷದ ಅಧ್ಯಕ್ಷರಾದ ಶ್ರೀ ವಾಟಾಳ್ ನಾಗರಾಜ್ ಅವರ ನಾಯಕತ್ವದಲ್ಲಿ ಹಲವಾರು ಕಾರ್ಯಕರ್ತರು ಚಳವಳಿ ನಡೆಸಲಾಯಿತು.
ಓಂ ಪ್ರಕಾಶ್ ಮಾಜಿ ಡಿ ಐ ಜಿ ಕೊಲೆ ಇಡೀ ದೇಶ ಗಂಭೀರವಾಗಿ ಚಿಂತನೆ ಮಾಡುವ ಪರಿಸ್ಥಿತಿ ಉದ್ಭವ ಆಗಿದೆ. ಕೊಲೆ ಮಾಡುವ ಮಟ್ಟಕ್ಕೆ ಡಿ ಐ ಜಿ ಕೊಲೆ ಆಗೋದಾದರೆ ಸಾಮಾನ್ಯ ಜನರ ಗತಿ ಏನು? ಬೆಂಗಳೂರು ನಗರ, ಕರ್ನಾಟಕ ಬಹಳ ಕೊಲೆ ಸುಲಿಗೆ ನಿರಂತರವಾಗಿ. ಓಂ ಪ್ರಕಾಶ್ ಕೊಲೆ ಉನ್ನತ ಮಟ್ಟದ ತನಿಖೆ ಆಗಬೇಕು. ಯಾರೇ ಕೊಲೆ ಮಾಡಿರಲಿ, ಅವರ ಮನೆಯವರೇ ಕೊಲೆ ಮಾಡಿರಲಿ, ಮಗಳೇ ಮಾಡಿರಲಿ, ಪತ್ನಿನೇ ಮಾಡಿ ಯಾರೇ ಮಾಡಿರಲಿ, ಇದು ಅತ್ಯಂತ ಅಗೌರವ, ಕೆಟ್ಟ ಚಾಳಿ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇನೆ. ಬೆಂಗಳೂರು ನಗರದಲ್ಲಿ ಕೊಲೆ ಮಾಡಿ ಎಲ್ಲಿವರೆಗೂ ಹೋಗಿದ್ದಾರೆ? ಕೊಲೆ ಮಾಡಿ ಕೈ ಕಾಲು ತಲೆ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಇಟ್ಟಿರ್ತಾರೆ, ಸೂಟ್ ಕೇಸ್ನಲ್ಲಿ ಇಟ್ಟಿದ್ದಾರೆ. ಬೆಂಗಳೂರು ಗತಿ ಏನಾಗಿದೆ? ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಇದನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿದೆ. ಬೆಂಗಳೂರು ಕರ್ನಾಟಕದಲ್ಲಿ ದಕ್ಷ ಪೊಲೀಸ್ ಅಧಿಕಾರಿಗಳ ಪಡೆ ಬೇಕಾಗಿದೆ.
ಬಹಳ ವರ್ಷಗಳ ಕಾಲ ನಾನು ಬೆಂಗಳೂರು ರಾಜ್ಯವನ್ನು ನೋಡಿದ್ದೇನೆ. ದಕ್ಷ ಅಧಿಕಾರಿಗಳು ಬೆಂಗಳೂರು ರಾಜ್ಯದಲ್ಲಿ ಅಧಿಕಾರ ನಡೆಸಿದ್ದಾರೆ. ಬಹಳ ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿದೆ. ಶಾಸನ ಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಹನಿ ಟ್ರ್ಯಾಪ್ ಬಗ್ಗೆ ದಿನಗಟ್ಟಲೆ ಚರ್ಚೆ ಮಾಡ್ತೀವಿ. ನಾಚಿಕೆಗೇಡು. ಕೊಲೆ ನಿಮಗ್ ಕಾಣಲಿಲ್ಲ, ಸುಲಿಗೆ ನಿಮಗ್ ಕಾಣಲಿಲ್ಲ, ಅತ್ಯಾಚಾರ ನಿಮಗ್ ಕಾಣಲಿಲ್ಲ. ಕರ್ನಾಟಕದ ಶಾಸನಸಭೆ ಅತ್ಯಂತ ಹೀನಾಯ ಮಟ್ಟಕ್ಕೆ ಹೋಗ್ತಾ ಇದೆ. ಕೆಲಸಕ್ಕೆ ಬಾರದ ವಿಚಾರ ಚರ್ಚೆ ಆಗ್ತಾ ಇದೆ. ಗಂಭೀರವಾಗಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಚರ್ಚೆ ಆಗಲೇಬೇಕು. ಸಿದ್ದರಾಮಯ್ಯನವರನ್ನ ನಾನು ಕಳಕಳಿಯಿಂದ ಮನವಿ ಮಾಡ್ತೇನೆ. ಸುಮಾರು ಕನಿಷ್ಠ ಎರಡು ವರ್ಷ ಬೆಂಗಳೂರು ಕರ್ನಾಟಕದಲ್ಲಿ ನಡೆದಿರುವ ಕೊಲೆಯಷ್ಟು, ಅತ್ಯಾಚಾರ ಎಷ್ಟು, ದರೋಡೆ ಎಷ್ಟು, ಬ್ಯಾಂಕ್ ದರೋಡೆ ಎಷ್ಟು, ಎ ಟಿ ಎಂ ದರೋಡೆ ಎಷ್ಟು, ಇದು ಒಂದು ಶ್ವೇತಪತ್ರವನ್ನ ಹೊರಡಿಸಿ ನೇರವಾಗಿ ಗೃಹ ಮಂತ್ರಿಗಳಿಗೂ ಹೇಳ್ತೀನಿ, ಮುಖ್ಯಮಂತ್ರಿಗಳು ಹೇಳ್ತೀನಿ, ಸವಾಲಾಗಿದೆ. ಡಿ ಐ ಜಿ ಕೊಲೆ ನಿಮಗೆ ಸವಾಲಾಗಿದೆ. ಡಿ ಐ ಜಿ ಕೊಲೆ ಪೊಲೀಸರಿಗೆ ಸವಾಲಾಗಿದೆ. ಬೆಂಗಳೂರಲ್ಲಿ ನಡೀತಾ ಇರ್ತಕ್ಕಂಥ ಕೊಲೆ ಸುಲಿಗೆ ಸವಾಲಾಗಿದೆ. ಕರ್ನಾಟಕದಲ್ಲಿ ನಡೀತಕ್ಕಂಥ ಕೊಲೆ ಸುಲಿಗೆ ಸವಾಲಾಗಿದೆ. ಅದರಲ್ಲೂ ಈ ಒಂದು ಅಪರಾಧಗಳು ಹೊರಗಡೆಯಿಂದ ಬಂದಿರತಕ್ಕಂಥ ಹಿಂದಿಯವರು ಪರಭಾಷೆಯವರು, ತಮಿಳರು, ಮಲಯಾಳಿಗಳು, ಗುಜರಾತಿಗಳು, ಮಾರ್ವಾಡಿಗಳು, ಪರಭಾಷೆಯವರಿಂದ ಕರ್ನಾಟಕ ಹಾಳಾಗ್ತಾ ಇದೆ. ಪರಭಾಷೆಯವರಿಂದ ಕೊಲೆ, ಸುಲಿಗೆ, ದರೋಡೆ ನಡೀತಾ ಇದೆ. ಪರಭಾಷೆಯವರಿಂದ ನಡೆದಿರುವ ಕೃತ್ಯ ಅಗಾಧವಾಗಿದೆ. ಪರಭಾಷೆಯವರಿಂದ ಕನ್ನಡಿಗರು ಕಣ್ಣೀರಿಡಬೇಕಾಗಿದೆ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ಬಿಜೆಪಿಯವರು ಹಿಂದಿ, ಬಿಜೆಪಿಯವರು Hindi, Congress high command, J D S ಹಿಂದಿಯವರ ಜೊತೆಲಿ. ಇವರು ಯಾರಿಗೂ ಕರ್ನಾಟಕ ಕರ್ನಾಟಕದ ಪರಿಸ್ಥಿತಿ ಆಗ್ತಕ್ಕಂಥದ್ದು ಗೊತ್ತಿಲ್ಲ. ಮತ್ತೊಮ್ಮೆ ಶಾಸಕರಿಗೆ ಹೇಳ್ತೀನಿ, ನಿಮಗೆ ಜವಾಬ್ದಾರಿ ಇಲ್ಲ. ಜವಾಬ್ದಾರಿಯಿಂದ ಶಾಸನಸಭೆಯಲ್ಲಿ ಸಮಗ್ರವಾಗಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಸಂಪೂರ್ಣ ಚರ್ಚೆ ಆಗಬೇಕು. ಇದು ಡಿ ಐ ಜಿ ಕೊಲೆ ಸೇರಿದಂತೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಕನಿಷ್ಠ ಮೂರು ದಿನಗಳ ಕಾಲ ಮೂರು ದಿನಗಳ ಕಾಲ ತುರ್ತು ಶಾಸನಸಭೆಯನ್ನ ಕರಿಬೇಕು, ತುರ್ತು ಶಾಸನಸಭೆಯನ್ನ ಕರಿಬೇಕು. ವಿಂಗ್ ಕಮಾಂಡರ್ ಇದನ್ನ ಮರಮಾಚಕ್ಕೆ ಹೋಗಿ ತನ್ನ ದೌರ್ಜನ್ಯವನ್ನ ಮುಚ್ಚಿಡೋಕ್ ಹೋಗಿ ಕನ್ನಡಿಗರ ಮೇಲೆ ಆಪಾದನೆ ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರವಾದ್ದು. ವಿಂಗ್ ಕಮಾಂಡರ್ ಕನ್ನಡದವನ ಮೇಲೆ ದೌರ್ಜನ್ಯ ಮಾಡಿದ್ದಾನೆ, ಹೊಡೆದಿದ್ದಾನೆ, ದಾಳಿ ಮಾಡಿದ್ದಾನೆ, ಒದ್ದಿದ್ದಾನೆ, ಕಾಲಿನಿಂದ ಬೈದಿದ್ದಾನೆ, ಹಿಡಿದು ಎಳೆದಿದ್ದಾನೆ. ನಾವೇ ಚಿತ್ರ ನೋಡ್ತಾ ಇದ್ದೀವಿ. ವಿಂಗ್ ಕಮಾಂಡರ್ ದೌರ್ಜನ್ಯ ಕನ್ನಡಿಗರ ಮೇಲೆ. ಕನ್ನಡಿಗರು ಎಚ್ಚರ ಆಗಬೇಕಾಗಿದೆ. ಪರಿಸ್ಥಿತಿ ಇವತ್ತು ಅನಿವಾರ್ಯ.
ಸೊ ನೀವು ಆ ಒಬ್ಬ ಬೈಕರ್ ಏನಿದ್ದಾನೆ, ಕನ್ನಡದವನೇನಿದ್ದಾನೆ, ಅವನ ಪರವಾಗಿ ನಿಂತೀರಾ?
ನಾನು ನಿಮ್ ಪ್ರಶ್ನೆ ಇದೆಯಲ್ಲ, ಪ್ರಶ್ನೆ ನಾನು ಯಾವಾಗಲೂ ಕನ್ನಡದ ಪರವೇ. ನನ್ನ ಜೀವನವೇ ಕನ್ನಡದ ಪರ, ನಾನು ಹುಟ್ಟಿದ್ದೇ ಕನ್ನಡದ ಪರ, ನನ್ನ ಹೋರಾಟವೇ ಕನ್ನಡದ ಪರ. ನಿರಂತರವಾಗಿ ಸುಮಾರು ಅರವತ್ತು ದಶಕಗಳ ಕಾಲ, ಆರು ದಶಕಗಳ ಕಾಲ ಕನ್ನಡ ಬಿಟ್ಟು ಅತ್ತಿತ್ತ ಅಳ್ಳಾಡಿಲ್ಲ. ಕನ್ನಡದ ಪರವೇ, ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ, ಕನ್ನಡದ ಏಳಿಗೆಗಾಗಿ ವಾಟಾಳ್ ನಾಗರಾಜ್, ಎಂದೆಂದು ವಾಟಾಳ್ ನಾಗರಾಜ್.
ಕೊನೆಯದಾಗಿ ಸರ್, ಕೊನೆಯದಾಗಿ ಆ ವಿಂಗ್ ಕಮಾಂಡರ್ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು ನಿಮ್ಮ ಆಗ್ರಹ ಆಗುತ್ತಾ?
ವಿಂಗ್ ಕಮಾಂಡರ್ನ ಜೈಲಿಗೆ ಕಳಿಸಲೇಬೇಕು. ವಿಂಗ್ ಕಮಾಂಡರ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ಅವನು ಒಡೆದಿರುವ ಎಲ್ಲ ಸಾಕ್ಷ್ಯಗಳನ್ನ ನ್ಯಾಯಾಲಯದ ಮುಂದೆ ನೀಡಿ ಅವನ್ನ ಗಂಭೀರವಾಗಿ ಜೈಲಿಗೆ ಕಳಿಸಬೇಕು. ನಂತರ ಅವನನ್ನ ಗಡಿಪಾರು ಮಾಡಬೇಕು ಕರ್ನಾಟಕದಿಂದ.
ಇವಿಷ್ಟು ವಾಟಾಳ್ ನಾಗರಾಜ್ ಅವರ ಮಾತಾಗಿದೆ. ಕ್ಯಾಮರಾ ಪರ್ಸನ್
ನಿನ್ನೆ ರಾತ್ರಿಯಿಂದ ಅದನ್ನು ಆಲೋಚನೆ ಮಾಡ್ತಾ ಇದ್ದೀನಿ. ಏಟ್ ತಿಂತಾ ಇರೋನು ಕನ್ನಡದವನು, ಏಟ್ ಹೊಡಿತಾ ಇರೋರು ಹೊರಗಡೆಯವನು. ಈಗ ಇಲ್ಲಿ ಏನು ಬಿಂಬಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕನ್ನಡಿಗರಿಂದ ನಮಗೆ ದೌರ್ಜನ್ಯ ಅಂತ ಖಂಡನೆ. ಅವನ್ನ ಕೂಡಲೇ ಬರೀ ಉನ್ನತ ಮಟ್ಟದ ತನಿಖೆ ಆಗ್ಬೇಕು ಅವನ ಮೇಲೆ. ಅವನ್ನ ನ್ಯಾಯಾಲಯದ ಮುಂದೆ ನಿಲ್ಲಿಸಬೇಕು. ಅವನಿಗೆ ತೀವ್ರ ಶಿಕ್ಷೆ ಆಗಲೇಬೇಕಾಗಿದೆ. ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ಇದು ನಿಮಗೆ ಒಂದು ಸಣ್ಣದು. ಪ್ರತಿನಿತ್ಯ ಪರಭಾಷೆಯವರ ದಾಳಿ ಬೆಂಗಳೂರಿನ ಮೂಲೆ ಮೂಲೆಯಲ್ಲಿ. ಪರಭಾಷೆಯವರು ಜೊತೆಗೆ ಹೊರದೇಶದವರು. ಬೆಂಗಳೂರು ಕನ್ನಡಿಗರ ಕೈಲಿಲ್ಲ, ಕರ್ನಾಟಕ ಕನ್ನಡಿಗರ ಕೈಲಿಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರ ಗಂಭೀರವಾಗಿ ಇದನ್ನ ಚಿಂತನೆ ಮಾಡಬೇಕು. ವಿಂಗ್ ಕಮಾಂಡರ್ ಬಗ್ಗೆ ಸಮಗ್ರ ಉನ್ನತ ಮಟ್ಟದ ತನಿಖೆ ಆಗಬೇಕು, ಶಿಕ್ಷೆ ಆಗಲೇಬೇಕು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.